ಎಂದು ಯಮ ನಿನ್ನ ಬಿಡುವುದಿಲ್ಲ ಕೂಡಿಟ್ಟು ಅಣವ ಕಟ್ಟಿದ ಮನೆಯೊಳಗೆ ನಿನಗೆ ಜಾಗವಿಲ್ಲ ನನ್ನವಳೆಂದು ಕೈ ಹಿಡಿದು ತಂದ ಮಡದಿ ನಿನ್ನ ಜೊತೆಗೆ ಬರುವುದಿಲ್ಲ ಮುತ್ತಾಡಿ ಸಾಕಿದ ಮಕ್ಕಳು ನಿನ್ನ ಜೊತೆ ಬರುವರಲ್ಲ ಪಟ್ಟ ಪೀಠ ಮಾಂಬರ ವಸ್ತ್ರಗಳು ಪೆಟ್ಟಿಗೆಯಲ್ಲಿ ಕೂಡಿಟ್ಟವಲ್ಲ ಜೀವ ನೀಾಗ

உட்புரு தேரு தரலாயுள்ள உட்பு தேரு தரல சாயு தேரில் சுட்டு சுட்டு சுண்ணாதரணும் ஆ ಪ್ರತಿಕ್ಷಣ ನೋಡ್ತೀವಿ ಹುಟ್ಟು ಸಾವು ನೋಡ್ತಾನೆ ಇದು ಜಗತ್ತಲ್ಲಿ ಒಂದು ದಿವಸ ಕದಷ್ಟು ಜನ ಉಡುತಾರೋ ಒಂದಿನ ಕದೇಶ್ ಜನ ಸಾಯ್ತಾರೋ ಆ ಸತ್ಯ ಗೊತ್ತು ನಮ್ಗೆ ಒತ್ಗಣ್ಣಾಗ ಏನು ಹೋಗ್ಲಿಲ್ಲ ಬಂದಾಗ ಏನು ತರ್ಲಿಲ್ಲ ಆದ್ರೂ ಮಧ್ಯೆ ಹಾಳಾದ್ ಭಾವ ಬಿಡ್ತಿಲ್ಲ ಹೋಗೋದು ಮೂರ್ ಎಕರೆ ಗದ್ದೆ ತಗೋ